ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಸನ್ಮಾನ್ಯರನ್ನ ಅಭಿನಂದಿಸುತ್ತಾ, ವಿಜಯದಾಸರ ಒಂದು ಚಲನಚಿತ್ರದ ಪೂರ್ವಭಾವಿಯಾಗಿ ಅದರ ಸುಂದರವಾದ ಕೀರ್ತನೆಗಳ ಒಂದು ಧ್ವನಿಮುದ್ರಿಕೆ, ಅದನ್ನು ಪರಿಚಯಿಸುವಂತಹ ಒಂದು ಕಾರ್ಯಕ್ರಮ ಇವತ್ತು ವಿಶೇಷವಾಗಿ ನಮ್ಮ ಭಾರತ ದೇಶ ತನ್ನ ಸಂಸ್ಕೃತಿಯನ್ನು ಉಳಿಸಿಕೊಳ್ಳೋದಕ್ಕೆ, ತನ್ನ ಸಂಸ್ಕೃತಿಯನ್ನು ಬೆಳೆಸೋದಕ್ಕೆ ನಾನಾ ತರಹದ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ಈ ತರಹ ನಮ್ಮ ಕನ್ನಡ ನಾಡಿಗೆ ವಿಶೇಷವಾದ ಕೊಡುಗೆಯನ್ನು ನೀಡಿದವರು ಅಂತಂದರೆ ದಾಸರು. ದಾಸರು ನೀಡಿದ ಕೊಡುಗೆ ಅಷ್ಟಿಷ್ಟಲ್ಲ, ಅದನ್ನು ನಾವು ಲೆಕ್ಕ ಹಾಕಲಿಕ್ಕೂ ಸಾಧ್ಯ ಇಲ್ಲ. ಒಬ್ಬ ಪುರಂದರದಾಸರು ಒಬ್ಬರೇ ಸುಮಾರು 5 ಲಕ್ಷಕ್ಕೂ ಕೂಡ ಹೆಚ್ಚು ಕೀರ್ತನೆಗಳನ್ನು ಕೊಟ್ಟಂತಹ ಮಹಾನುಭಾವರು. ಹೀಗೆ ವಿಜಯದಾಸರಿರಬಹುದು, ಜಗನ್ನಾಥದಾಸರಿರಬಹುದು, ಎಲ್ಲ ದಾಸವರೇಣ್ಯರು ಕೂಡ ಅವರು ಅಮೂಲ್ಯವಾದ ಅನರ್ಘ್ಯವಾದ ಕೊಡುಗೆಯನ್ನು ನಮಗೆ ನೀಡಿದ್ದಾರೆ. ಅವರು ಅದನ್ನು ಕೊಡುವಾಗ ಅವರು ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ. ಇವತ್ತು ನಮಗೆ ಒಳ್ಳೆಯ ಫ್ಯಾನ್ ಇದೆ, ದೀಪ ಇದೆ, AC ಇದೆ, ಪುಸ್ತಕ ಇದೆ, ಪೆನ್ ಇದೆ. ಆಗ ಪುಸ್ತಕ ಇಲ್ಲ, ಪೆನ್ ಇಲ್ಲ, ದೀಪ ಇಲ್ಲ. 4-4 ಲಕ್ಷ ಕೀರ್ತನೆಗಳನ್ನು ಬರೀಬೇಕು ಅಂತಂದರೆ ಮತ್ತೆ ಒಣಗಿದ ಎಲೆ, ಅದು ಇಂಕಿಲ್ಲ, ಅವರೇ ಸಿದ್ಧಪಡಿಸಿಕೊಳ್ಬೇಕು. ವನಸ್ಪತಿಗಳನ್ನು ತಂದು ಬರೆಯುವಾಗ ಎಷ್ಟು ಕಷ್ಟ. ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಸಮಾಜಕ್ಕೆ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಸನ್ಮಾರ್ಗದಲ್ಲಿ ಇರಲಿ ಅನ್ನುವ ಸಂದೇಶವನ್ನು ಕೊಟ್ಟಂತಹ ದಾಸರ ಸ್ಮರಣೆ ನಾವು ಎಷ್ಟು ರೀತಿಯಿಂದ ಮಾಡಿದರೂ ಕೂಡ ಕಡಿಮೆ. ಅಷ್ಟು ಶ್ರಮವಹಿಸಿ ಅವರು ಮಾಡಿದಂಥವರು. ಅದನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನಾದರೂ ನಾವು ಮಾಡಬೇಕು. ನಮಗೇನು ಬರೀಲಿಕ್ಕಾಗೋದಿಲ್ಲ, ಬರೆದದ್ದನ್ನು ಅನುಸಂಧಾನ ಮಾಡಲಿ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಕಷ್ಟ. ಆದರೆ ನಮ್ಮ ಮುಂದಿನ ಮಕ್ಕಳಿಗೆ ಆ ದಾಸರ ಸಂದೇಶ ಒಂದು ರೀತಿಯಿಂದ ದೊಡ್ಡದಾದ ಅವರಿಗೆ ಪಾಠ ಆಗಬೇಕು.
ಅದು ನಾವು ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಮಾಡುವಂತಹ ಕರ್ತವ್ಯ. ಕನ್ನಡ ನಾಡಿನಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ದಾಸರಿಗೆ ನಾವೇನಾದರೂ ಒಂದು ಉಪಕಾರವನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಈಗ ವಿಶೇಷವಾಗಿ ಚಲನಚಿತ್ರ ಮಾಧ್ಯಮದಲ್ಲಿ ಎಲ್ಲ ದಾಸರ ಚರಿತ್ರೆ, ಕೃತಿಗಳ ಪರಿಚಯ ಆಗುವಂತಹದ್ದು ಅತ್ಯಂತ ಸ್ತುತ್ಯರ್ಹವಾದ ಕಾರ್ಯ. ಅಂತಹ ಕಾರ್ಯವನ್ನು ನಮ್ಮ ಹವಾಲ್ದಾರ್ ಅವರು ಹಾಗೂ ತ್ರಿವಿಕ್ರಮ ಜೋಶಿಯವರು ನೇತೃತ್ವವನ್ನು ವಹಿಸಿ ವಿಶ್ವದಾದ್ಯಂತಕ್ಕೂ, ಬರೀ ಭಾರತ ಕರ್ನಾಟಕ ಮಾತ್ರ ಅಲ್ಲ, ಇವತ್ತು ಪ್ರಪಂಚದಾದ್ಯಂತಕ್ಕೂ ನಮ್ಮ ಈ ಚಲನಚಿತ್ರ ಪ್ರದರ್ಶನ ನಡೆದು ದಾಸರ ಪರಿಚಯ ಆಗ್ತಾ ಇದೆ. ಅಂತಹ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ಮಂತ್ರಿಗಳಾದ prahladjoshi ಬಂದು ಇದಕ್ಕೆ ಸ್ಫೂರ್ತಿಯನ್ನು, ಉತ್ಸಾಹವನ್ನು ಕೊಟ್ಟರೆ ಅದು ಇನ್ನೂ ಹೆಚ್ಚು ಬೆಳೆಯಲಿಕ್ಕೆ ಸಾಧ್ಯ. ಅಂತಹ ತಮ್ಮೆಲ್ಲರನ್ನ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧ್ವನಿ ಸುರುಳಿಯನ್ನ ಬಿಡುಗಡೆ ಮಾಡಿ ಧ್ವನಿ ಸುರುಳಿ ಕೇಳಿ ಹೋಗ್ಲಿಕ್ಕೆ ಬಂದವರು, ನಾವು ಮಾತನಾಡ್ಲಿಕ್ಕೆ ಬಂದವರಲ್ಲ. ನನಗೆ ಹೇಳಿದ್ದು ಹಂಗ ಹೇಳಿದ್ರು ಅವ್ರು, ಧ್ವನಿ ಸುರುಳಿ ಬಿಡುಗಡೆ ಮಾಡ್ರಿ, ಆ ನಂತರ ಅದನ್ನು ಕೇಳಿ ಹೋಗ್ರೆ 5-10 ನಿಮಿಷ ಆಗತ್ತಂತ. ಅದ್ರ ಯಾಕಂದ್ರ ನನಗ ಮುರುಗೇಶ್ ನಿರಾಣಿ ಅವ್ರಿಗೆ, ರವಿ ಸುಬ್ರಹ್ಮಣ್ಯ ಅವ್ರಿಗೆ ದಿವಸ ಬೆಳಿಗ್ಗೆ ಎದ್ದ ಕೂಡಲೇ ಬಸವನಗೌಡ ಬಾಗವಾಟ್ರಿಗೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಈಗ. ದಿವಸ ಬೆಳಿಗ್ಗೆ ಎದ್ರ ಅನಿವಾರ್ಯವಾಗಿ ಭಾಷಣನ ಮಾಡೋದು ನಮ್ಮ ಕೆಲಸ ಆಗ್ಬಿಟ್ಟದ. ಅದಕ್ಕೆ ಎಲ್ಲಿ ಭಾಷಣ ಎಲ್ಲಿ ಮಾಡೋದಿರೋದಿಲ್ಲ ಅಲ್ಲೇ ಸಂತೋಷ ಪಡ್ತೀವಿ ನಾವು. ಅದಕ್ಕೆ ಹಾಡು ಕೇಳಿ ಒಂದು 10 ನಿಮಿಷ 15 ನಿಮಿಷ ಹಾಡು ಕೇಳಿ ಹೋಗ್ರಿ, ಅಷ್ಟೇ ಕಾರ್ಯಕ್ರಮ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಬಂದ ಮೇಲೆ ಮತ್ತೆ ಯಥಾಪ್ರಕಾರವಾಗಿ ಭಾಷಣ ಇಟ್ಟಿದ್ದಾರೆ. ವಿಜಯದಾಸರ ಈ ಒಂದು ಚಲನಚಿತ್ರವನ್ನ ತ್ರಿವಿಕ್ರಮ್ ಜೋಶಿ ಅವರು ಮತ್ತು ಹವಾಲ್ದಾರ್ ಅವರು ಮಾಡ್ತಾ ಇರುವುದು ಒಂದು ರೀತಿಯ ಸಾಹಸವೇ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಆರಂಭದಲ್ಲಿಯೇ ಹೇಳಿದಂತೆ ಎಲ್ಲಿ ಕಮರ್ಷಿಯಲ್ ಅಟ್ರಾಕ್ಷನ್ ಇರುವುದಿಲ್ಲ ಅಲ್ಲಿ ದುಡ್ಡು ಬರೋದಿಲ್ಲ. ಆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಬರ್ಬೇಕು, ಇದು ಬಿಸ್ನೆಸ್ ಇದು. ಆದರೆ ಅಷ್ಟಾಗ್ಯೂ ಸಹಿತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಹೃದಯ ಸಮಾಜ ಅದಕ್ಕೆ ಸಹಕರಿಸ್ತದೆ ಅಂತನ್ನುವಂಥ ಒಂದು ಆಶಾಭಾವನೆಯನ್ನು ಅವರು ಹೊಂದಿದ್ದಾರೆ, ನಾನು ಹೊಂದಿದ್ದೇನೆ. ಮತ್ತು ವಿಜಯದಾಸರು ಅದಕ್ಕಿಂತ ಮೊದಲು ಜಗನ್ನಾಥ ದಾಸರದ್ದು ಮಾಡಿದ್ದಾರೆ. ಅದಾದ ನಂತರ ಈಗ ವಿಜಯದಾಸರದ್ದು ಮಾಡಿದ್ದಾರೆ. ಪ್ರಸನ್ನ ವೆಂಕಟದಾಸರದ್ದು ಒಂದು ಮಾಡಿದ್ರು, ಈಗ ವಿಜಯದಾಸರದ್ದು ಮಾಡಿದ್ದಾರೆ. ದಾಸ ಸಾಹಿತ್ಯ ನಮ್ಮ ಏನು ಪುರಾಣ, ಪುಣ್ಯಕಥೆಗಳು, ವೇದ, ಉಪನಿಷತ್ತು ಇವುಗಳೆಲ್ಲವರ ಸಾರವನ್ನ ಸರಳವಾಗಿ ಸುಂದರವಾಗಿ ಜನರಿಗೆ ತಿಳಿಯುವಂತೆ ಮಾಡೋದ್ರಲ್ಲಿ ಬಹಳ ಒಂದು ದೊಡ್ಡದಾದಂಥ ಕೊಡುಗೆಯನ್ನು ಕೊಟ್ಟಿದ್ದ.
ಅದೇ ತತ್ವ ಸಿದ್ಧಾಂತವನ್ನು ಜನರಿಗೆ ಅವರ ಭಾಷೆಯಲ್ಲಿ, ಅವರಿಗೆ ಅರ್ಥ ಆಗುವಂಥ ಭಾಷೆಯಲ್ಲಿ ತಿಳಿಸ್ಲಿಕ್ಕೆ ಹುಟ್ಟಿಕೊಂಡಿರುವಂಥದ್ದೇ ದಾಸ ಸಾಹಿತ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ವೇದಗಳನ್ನು ಪುನರ್ವಿಂಗಡಿಸಿದ ನಂತರವೂ ಸಹಿತ ಜನಕ್ಕೆ ಅರ್ಥ ಆಗುವುದು ಬಹಳ ಕಷ್ಟ. ಅವೆಲ್ಲ ಇವ್ರು ನಮ್ಮ ಸತ್ಯದಾನಾಚಾರ್ಯ ಕಟ್ಟಿಯವರು ಓದಿ ಬೇರೆದವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ಹೇಳ್ಬೋದು, ನಮ್ಮ ನಿಮ್ಮಂಥವ್ರಿಗೆ ಭಾಳ ಕಷ್ಟ ಅದ. ಆದರೆ ಇದು ಜನಸಾಮಾನ್ಯರಿಗೆ ಸ್ವಲ್ಪ ತಿಳ್ಕೊಬೇಕು ಅಂತಂದ್ರೆ ದಾಸ ಸಾಹಿತ್ಯ it plays a very important role. ಹಾಗಾಗಿ ಈ ಥರದ ವೇದವ್ಯಾಸರು ಬರೆದಾಗ ಕೇಳಿದ್ರಂತ, ಇದೆಷ್ಟೆಲ್ಲ ಬರೆದ್ರಿ, ನಾಲ್ಕು ಇದನ್ನು ವಿಂಗಡಿಸಿದ್ರಿ ವೇದಗಳನ್ನು, ಅದಕ್ಕೆ ಅವರು ವೇದವ್ಯಾಸರು ಆದರು. ಇಷ್ಟಾಗಿಯೂ ನಮಗೆ ತಿಳಿಯುವುದಿಲ್ಲ, ಇದರದ್ದು ಒಟ್ಟು ಜಿಸ್ಟ್ ಹೇಳ್ರಿ ಅಂತ ಕೇಳಿದ್ರಂತ. ಆವಾಗ ವೇದವ್ಯಾಸರು ಹೇಳಿದ್ರಂತ, ಪರೋಪಕಾರಾಯ ಪಾಪಾಯ, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನ. ಬಹಳ ಸರಳ ಹೇಳಿದ್ರು. ಅದ ಒಂದು ಸರಳವಾದಂತಹ ಸತ್ಯವನ್ನು ದಾಸ ಸಾಹಿತ್ಯದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಅದು ಪುರಂದರದಾಸರನ್ನು ಹಿಡ್ಕೊಂಡು ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ತಿರುವು ಸಿಕ್ಕಿರುವಂಥದ್ದು ಈ ಥರದ ನಮ್ಮ ಪುರಾಣ ಪುಣ್ಯಕಥೆ ಏನಿದ್ದಾವೆ ಅದರ ಪ್ರೇರಣೆಯಿಂದ ವಿಜಯದಾಸರು ಕೂಡ ಅವರನ್ನ ಭೃಗುಮುನಿಗಳ ಅವತಾರ ಅಂತಲೂ ಭಾವಿಸ್ತಾರೆ. ಮತ್ತು ಅವರು ಪುರಂದರದಾಸರ ಆಧ್ಯಾತ್ಮದ ವಾರಸುದಾರರಂತೂ ಕೂಡ ಅವರನ್ನ ಭಾವಿಸ್ತಾರೆ. 2500ಕ್ಕೂ ಹೆಚ್ಚು ಸುಳಾದಿಗಳನ್ನು ಬರೆದಂಥ, ಅದರ ಮೂಲಕ ಸಂದೇಶವನ್ನು ಕೊಟ್ಟಂಥ ದಾಸವರೇಣ್ಯರು ಅಂತನ ಅದಕ್ಕೆ ಅವರನ್ನ ಕರೆದ್ರು. ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಹೇಳಿದಂಥ ಅವರ ಆಧ್ಯಾತ್ಮಿಕ ವಾರಸುದಾರರಂತ ಕರೆಸಬೇಕಂದ್ರೆ ಅದಕ್ಕೊಂದು ಶಕ್ತಿ ಇರಬೇಕು. ಮತ್ತು ಕೊನೆಯದಾಗಿ ನಾ ಹೇಳೋದಿಷ್ಟನೇ, ಈ ರೀತಿಯ ನಮ್ಮ ಚಿಂತನೆಗಳು ಜಗತ್ತಿಗೆ ಬಹಳ ಅವಶ್ಯಕತೆ ಇದೆ. ಬರೇ ನಮ್ಮ ದೇಶಕ್ಕಷ್ಟೇ ಅಲ್ಲ, ನಮಗಷ್ಟೇ ಅಲ್ಲ, ಜಗತ್ತಿಗೆ ಬಹಳ ಅವಶ್ಯ ಇದೆ. ನಮ್ಮಲ್ಲಿ ಏನು ಈ ತತ್ವ ಸಿದ್ಧಾಂತಗಳು ಮತ್ತು ಜೀವನದ ಬದುಕಿಗೆ ದಾರಿ ತೋರಿಸುವಂಥ ಈ ವ್ಯವಸ್ಥೆ ಏನದ, ಇದು ಬಹಳ ಅವಶ್ಯ ಅದ. ಜಗತ್ತಿನಾಗ ನೋಡ್ರಿ, ಶಾಂತಿ ಇಲ್ಲ. ಯಾಕೆ ಶಾಂತಿ ಇಲ್ಲ ಅಂತಂದ್ರೆ ಒಂದು ರೀತಿಯಲ್ಲಿ ಫ್ಯಾನಿಟಿಸಮ್ ಬೆಳೀತಾ ಇರೋದೇ ಕಾರಣ. ಹಿಂಗ ಪೂಜೆ ಮಾಡಿದ್ರ, ಇಂಥವ್ರನ್ನ ಪೂಜೆ ಮಾಡಿದ್ರ ಅಷ್ಟೇ ಮೋಕ್ಷ ಅನ್ನುವಂಥ, ಅಥವಾ ಅಷ್ಟೇ ನಿನಗೆ ಸ್ವರ್ಗ ಸಿಗ್ತದ ಅನ್ನುವಂಥ ಒಂದು ಉಳಿದೆಲ್ಲ ಒಂದು ವರ್ಗಿದ್ರೆ, ಭಾರತೀಯ ಅಥವಾ ಹಿಂದುತ್ವದ ಫಿಲಾಸಫಿಯಲ್ಲೇ ಬರೆದಿರುವಂಥದ್ದು ಧರ್ಮ ಅನ್ನೋದೇ ಬದುಕಿನ ಭಾಗ ಅದು. ಆದ್ದರಿಂದ ಈ ಮೂಲಭೂತ ಸಿದ್ಧಾಂತವನ್ನು ತಿಳಿಸ್ಲಿಕ್ಕೆ ಹಲವು ಮಾರ್ಗಗಳಿವೆ ಅನ್ನುವಂಥ ನಂಬಿಕೆ. ಅದು ಆ ಒಂದು ಸಂದೇಶವನ್ನು ದಾಸ ಸಾಹಿತ್ಯ ಕೊಡ್ತದೆ. ಆ ದಾಸ ಸಾಹಿತ್ಯದಲ್ಲಿ ಇತ್ತೀಚೆಗೆ ಯಾರೂ ಕೂಡ ಈ ದಾಸ ಸಾಹಿತ್ಯದಲ್ಲಿ ಸಿನಿಮಾ ಮಾಡುವಂಥದ್ದು ಇತ್ಯಾದಿ ಮಾಡೋದಕ್ಕೆ ಸಾಕಷ್ಟು ಇವು ಬಂದಿದ್ದಾವೆ. ಏನೋ CDಗಳು ಬಂದಿದ್ದಾವೆ. CD ಕಾಲದಲ್ಲಿ ಈಗ ಪೆನ್ ಡ್ರೈವ್, ಯೂಟ್ಯೂಬ್ದಲ್ಲಿ ಹಾಡಾಡ್ತಾರೆ. ನಮ್ಮ ಶೇಷಗಿರಿ ದಾಸರದ್ದು ಸಾಕಷ್ಟು ಬಂದಿರ್ತದೆ. ಹಾಡು ಹಾಡು ಹಾಡಿ ಅವರು ದಾಸರಾಗಿಬಿಟ್ಟಾರೆ ಈಗ. ರಾಯಚೂರು ಶೇಷಗಿರಿ ದಾಸ್ ಅಂತ ಹೇಳಿ, ರಾಯಚೂರು ನೀವು ಶೇಷಗಿರಿ ಅಷ್ಟ ಮೊದಲು, ಹೌದಲ್ಲ, ಆಮೇಲೆ ದಾಸರಾದ್ರೆ ಹಾಡು ಹಾಡು ಹಾಡಿ ಇವರು ದಾಸರಾಗಿಬಿಟ್ಟಾರೆ. ಹಂಗಾಗಿ ಇವತ್ತು ಹಾಡುಗಳು ಬಂದವ, ಸಿನಿಮಾಗಳು ಭಾಳ ಕಮ್ಮಿ. ಬಹುಶಃ ಕನಕದಾಸರದ್ದು ಒಂದು ಬಂದಿರಬೇಕು, ಪುರಂದರದಾಸ, ನವಕೋಟಿ ನಾರಾಯಣ, ಅದು ಬಿಟ್ಟರೆ ಯಾವುದೂ ಬಂದಿರಲಿಲ್ಲ. ಸಾಹಸವನ್ನು ಮಾಡ್ಯಾರ. ನಿಮ್ಮೆಲ್ಲರ ಸಹಕಾರ ಬೆಂಬಲ ಅವ್ರಿಗೆ ಇರಲಿ ಅಂತ ಕೇಳ್ತಾ, ಮತ್ತು ಇದಕ್ಕೆ ಅನೇಕರು ಭಾಳಷ್ಟು ಜನ ನಿರ್ಮಾಪಕ ಸಂಘದ ಅಧ್ಯಕ್ಷರು, ಆನಂತರ ನಮ್ಮ ಮಹಾದೇವ್ ಬಣಕಾರ್ ಅವರು, ಸುರೇಶ್ ಅವರು, ಉಮೇಶ್ ಬಣಕಾರ್ ಅವರು, ಮಹಾದೇವ್ ಬಣಕಾರ್ ಅವರ ಮಗ, ಮತ್ತು ವೇಲು ಅವರು, ಮತ್ತು ಬಸವನಗೌಡ ಬಾಗವಾಟ್ ಅವರು, ಗೋಪಾಲ್ ರೆಡ್ಡಿ ಅವರು, ಮತ್ತು ತ್ರಿವಿಕ್ರಮ ಸ್ನೇಹಿತ ತ್ರಿವಿಕ್ರಮ್ ಜೋಶಿ ಅವರು, ಇವರೆಲ್ಲರನ್ನೂ ಒಂದು ವೇದಿಕೆ ಮೇಲೆ ಕರ್ಕೊಂಬಂದು ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ವೇದಿಕೆ ಮೇಲೆ ಕೂತವ್ರದ್ದು, ಎದುರಿಗಿದ್ದವ್ರದ್ದು ಈ ಸಿನಿಮಾಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ತ್ರಿವಿಕ್ರಮ್ ಜೋಶಿ ಅವರು ನನ್ನ 30 ವರ್ಷದ ಸ್ನೇಹಿತರು. ನಾವು ಪ್ರತಿ ವಾರಕ್ಕೊಂದ್ಸಲ ಕೂಡ್ತಿರ್ತೀವಿ, ಎಲ್ಲ ಮಾಡ್ತಿರ್ತೀವಿ. ನಾವು ಪೂಜ್ಯ ಶ್ರೀ ವಿಜಯದಾಸರು ಮತ್ತು ಬೇರೆ ಬೇರೆ 3 ಫಿಲ್ಮ್ ಏನ್ ಮಾಡಿದ್ರು, ನಾವು ಒಂದ್ ಸ್ವಲ್ಪ ಕಾಡಿಸ್ತಾ ಇದ್ದೆ, ಏನಪ್ಪ ನಿನಗೆ ಮತ್ತೆ ಬೇರೆ ಏನ್ ಸಿಗ್ಲಿಲ್ಲ ಇದು ದಾಸರದು. ನಾವು ಮೊದಲೇದು ವ್ಯಾಪಾರಸ್ಥರು, ಆಮೇಲೆ ಕೈಗಾರಿಕೋದ್ಯಮಿ, ನಂತರ ರಾಜಕಾರಣಿ, ಆಮೇಲೆ ಮಂತ್ರಿ. ನಾವು ವ್ಯಾಪಾರಸ್ಥರು ಅಂದ್ರೆ ಎಲ್ಲ ಗೋಪಾಲ್ ರೆಡ್ಡಿ ಅವರು ಎಲ್ಲರೂ ಹಿರಿಯರು ಇದಾರೆ. 10 ರೂಪಾಯಿ ಹಾಕಿದ್ರೆ 20 ರೂಪಾಯಿ ಹೆಂಗ್ ಮಾಡ್ಬೇಕು ಅನ್ನೋದನ್ನ ನಾವು ವಿಚಾರ ಮಾಡೋದು ವಾಸ್ತುಸ್ಥಿತಿ. ನಾವು ಹೊರಗೆ ಏನಂತಾರೆ ಹೇಳ್ಕೊಳ್ಳಿ, ನಾವೆಲ್ಲರಿಗೂ ಸಹಾಯ ಮಾಡ್ತೀವಿ, ಹೆಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ರೆ ಆಯ್ತು. ಈ ಕಷ್ಟಪಟ್ಟು 3 ಫಿಲ್ಮ್ ಮಾಡಿದ್ದಾರೆ. ಯಾರೂ ಮಾಡದೇ ಇರುವಂತ ಸಾಹಸವನ್ನ ಅವ್ರು ಮಾಡಿ ಇಡೀ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ದೇಶಕ್ಕೆ ಮತ್ತು ಹೊರದೇಶಕ್ಕೆ ತೋರಿಸುವಂತ ಪ್ರಯತ್ನವನ್ನ ಅವ್ರು ಮಾಡಿದ್ದಾರೆ. ಅದು ಯಶಸ್ವಿ ಆಗ್ಲಿ ಅಂತ ನಾನು ಹಾರೈಸ್ತೇನೆ. ಒಂದೇ ಒಂದು ಅವ್ರ ಸಲಹೆ, ಮುಂದಿನ ಸಿನಿಮಾ ಒಂದ್ ಚಲೋ ಹೀರೋ ಹೀರೋಯಿನ್ ಹಾಕಿ ನೀವು ಅದ್ರಾಗ ಒಂದ್ ಚಲೋ ಪಾತ್ರ ತಗೊಂಡು ಈ ಮೂರತ್ರೊಳಗೆ ಏನ್ ಫಿಲ್ಮ್ದಲ್ಲಿ ಖರ್ಚು ಮಾಡಿರಿ ಅದನ್ನ ಹೊಳ್ಳಿ ತಕ್ಕೊಳ್ಳು ಹಂಗ ತ್ರಿವಿಕ್ರಮ್.
Sir sir sir.
ಈ 3 ಫಿಲ್ಮ್ದಲ್ಲಿ ಏನ್ ಖರ್ಚು ಮಾಡಿರಲ್ಲ, ಅದು 4ನೇ ಫಿಲ್ಮ್ದೊಳಗ ಬಡ್ಡಿ ಸಮೇತವಾಗಿ ಅದು ಬರ್ಲಿ. ಅದಕ್ಕ ಈ 3 ದಾಸರು ನಿಮ್ಗೆ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ.